ಕೆ ಎನ್ ರಾಜಣ್ಣವರು ನನಗೂ ಕೂಡ ಬಹಳಷ್ಟು ಚಿರಪರಿಚಿತರು. ಅತ್ಯಂತ ಹಿರಿಯ ದಲಿತ ನಾಯಕರಲ್ಲಿ ಒಬ್ರು ರಾಜ್ಯದಲ್ಲಿ, ಕಾಂಗ್ರೆಸ್ ಇರಲಿ ಯಾವುದೇ ಪಕ್ಷದಲ್ಲಿ. ಒಂದು ಸಹಕಾರ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುಭವ ಇತ್ತು ಮತ್ತು ಕಾಂಗ್ರೆಸ್ನ ಕಟ್ಟಾಳು. ನಾನು ಕೂಡ ಹಿಂದೆ ನೋಡಿದ್ದೇನೆ, ಕಾಂಗ್ರೆಸ್ ಪಕ್ಷಕ್ಕೆ ಕಟ್ಟಾಳು, ಕಾಂಗ್ರೆಸ್ಗಿನ್ನ ಹೆಚ್ಚಾಗಿ ಮಾನ್ಯ ಸಿದ್ದರಾಮಯ್ಯನವರ ಕಟ್ಟಾಳು ಅಂತ ನಾನು ಹೇಳ್ಬೋದು. ಅಂತ ಒಬ್ಬ ವ್ಯಕ್ತಿಯನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಮಾತನಾಡಿದ್ರೆ ಏನ್ ಹೇಳೋದು? ನಾವು ದಲಿತರ ಪರ, ನಾವು ದಲಿತರಿಗೆ ಅಧಿಕಾರ ಕೊಡ್ತೇವೆ, ಅಧಿಕಾರ ಕೊಟ್ರ ನೀವು ಅಧಿಕಾರ ಕಿತ್ಕೊಂಡ್ರ ಹೋಗ್ಲಿ. ಅಷ್ಟು ಹಿರಿಯ ಸಚಿವರನ್ನ ಒಂದು ಕರ್ಟಸಿಯಾಗಿ ಅವರ ರಾಜೀನಾಮೆಯನ್ನ ಪಡೆದು ಕೇಳಿ ಪಡ್ಕೋಬೋದಿತ್ತು. ನೀವು ಕಿಕ್ಔಟ್ ಮಾಡಿದ್ದೀರಲ್ಲ, ವಜಾ ಮಾಡಿದ್ದೀರಲ್ಲ, ಗವರ್ನರ್ ಕಚೇರಿಗೆ ಕಳಿಸಿ ಇವರನ್ನು ಕಿತ್ತಾಕಿದ್ದೀವಿ ಅಂತೇಳಿ ವಜಾ ಮಾಡಿದ್ದೀರಲ್ಲ, ಇದು ಯಾಕೆ ಹೇಳಿ? ಅವರು ಸತ್ಯ ಮಾತಾಡಿದ್ರು ಅಂತ. ಏನ್ ಸತ್ಯ ಮಾತಾಡಿದ್ರು? ಕಾಂಗ್ರೆಸ್ಸಿನ ಸುಳ್ಳು. ಮಾನ್ಯ ರಾಹುಲ್ ಗಾಂಧಿ ಅವರು, ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ dkshivkumar ಅವರು, ಅವ್ರು ಹೇಳಿದ್ರಲ್ಲ ಸುಳ್ಳು, ಚುನಾವಣಾ ಆಯೋಗದಿಂದ ಮೋಸ ಆಗ್ಬಿಟ್ಟಿದೆ, ಮತ ಕಸಿತಾ ಇದ್ದಾರೆ ಅಂತ ಹೇಳಿದಿರಲ್ಲ, ಅದಕ್ಕೆ ರಾಜಣ್ಣವರು ಪ್ರತ್ಯುತ್ತರ ಕೊಟ್ರು, ಇಲ್ಲ ರೀ ನಮ್ದೇ ಸರ್ಕಾರ ಇತ್ತಲ್ಲಪ್ಪ, ಪಾರ್ಲಿಮೆಂಟ್ ಚುನಾವಣೆ ಆದಾಗ ನಮ್ದೇ ಸರ್ಕಾರ ಇತ್ತು, ವೋಟರ್ ಲಿಸ್ಟ್ ನಮಗೆ ಸೇರ್ತಾ ಇತ್ತು, ನಾವು ನೋಡ್ಕೋಬೇಕಾಗಿತ್ತಲ್ಲ ಅಂತ ಹೇಳಿದ್ರು. ಏನ್ ತಪ್ಪಿದೆ ಇದರಲ್ಲಿ? ಅಂದ್ರೆ ಇವತ್ತಿಗೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಮುಖಂಡರುಗಳನ್ನ ಎಷ್ಟೇ ಹಿರಿಯ ನಾಯಕರುಗಳಾಗ್ಲಿ ಅವರನ್ನ ಅವರು ನಾಯಕರಾಗಿ ನೋಡ್ತಾ ಇಲ್ಲ. ಇವತ್ತು ಇದಕ್ಕಿನ್ನ ಅನ್ಯಾಯ ಒಬ್ಬ ದಲಿತ ನಾಯಕನಿಗೆ ಆಗ್ಬೇಕಾ? ಈ ತರ ಒಂದು ಒಂದು ಪ್ರಕರಣ ಹೇಳಿ ನೀವು ನಮ್ಮ ಪಕ್ಷದಲ್ಲಿ ಆಗಿರುವಂತದ್ದು. ಹಾಗಾಗಿ ಇವತ್ತು ಇವರಿಗೆ ಎಸ್ ಭಾಷೆಗಳು ಬೇಕು. ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ, ಆಂತರಿಕ ಸ್ವಾತಂತ್ರ್ಯ ಇಲ್ಲ ಅವರಿಗೆ. ವ್ಯಕ್ತಿ ಸ್ವಾತಂತ್ರ್ಯವನ್ನ ಕಸದಾಕಿದ್ದಾರೆ. ಸುಮ್ಮನೆ ರೆಡ್ ಬುಕ್ ಇಟ್ಕೊಳ್ತಾರೆ ಎಲ್ಲ ಕಡೆ, ಪಾರ್ಲಿಮೆಂಟ್ ಇಂದ ಹಿಡಿದು ಇಡೀ ದೇಶದಲ್ಲಿ ಸುತ್ತಾರೆ ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಅಂತ. ಸಂವಿಧಾನದಲ್ಲಿ ಮೊದಲನೇದೇ ವ್ಯಕ್ತಿ ಸ್ವಾತಂತ್ರ್ಯ ಕೊಟ್ಟಿದ್ದೀರಾ ರಾಜಣ್ಣವ್ರಿಗೆ? ಅವ್ರು ಹೇಳಂಗೆ ಇಲ್ವಾ ಅಲ್ಲಿಗೆ? ಏನೂನು ಸತ್ಯ ಹೇಳಂಗಿಲ್ಲ. ಹಾಗಾಗಿ ಅವರು ಇವತ್ತು ನನ್ ಪ್ರಕಾರ ಮಾನ್ಯ ಸಿದ್ದರಾಮಣ್ಣವರು ಇದಕ್ಕೆ ಉತ್ತರ ಕೊಡ್ಬೇಕು.